Chinmuladri Chitradurga, ಪಾಳೆಗಾರರಾಳಿದ 7 ಸುತ್ತಿನ ಕೋಟೆಯನ್ನೊಳಗೊಂಡ ಸ್ವರ್ಗ ನಮ್ಮ chitradurga. ಇದೇ ನೋಡಿ ಭವ್ಯವಾದ ಶ್ರೀ ಧರ್ಮಶ್ರೀ ಮಂಟಪ. ಚಿತ್ರದುರ್ಗದ ಹಿರಿಮೆ ಗರಿಮೆಗಳ ಪ್ರತೀಕವಾಗಿರುವ ಹಿಂದೂ ಮಹಾಗಣಪತಿಯ ಮಹಾಮಂಟಪವೇ ಈ ಧರ್ಮಶ್ರೀ ಮಂಟಪ. ಈ ಮಂಟಪದ ಮುಂಭಾಗದ ಮೊದಲ ಅಂತಸ್ತಿನಲ್ಲಿ ವಿಘ್ನ ನಿವಾರಕ ಲಂಬೋದರ, ಅಕ್ಕಪಕ್ಕದಲ್ಲಿ ನಂದಿಯ ಪ್ರತಿಮೆಗಳನ್ನು ಕಾಣಬಹುದು. ಅದರ ಕೆಳಗೆ ಗೋಮಾತೆಯು ತನ್ನ ಕರುವಿಗೆ ಹಾಲನ್ನೀಯುತ್ತಿರುವ ಹಾಗೂ ಅಕ್ಕಪಕ್ಕದಲ್ಲಿ ಭವ್ಯ ಭಾರತದ ಕೀರ್ತಿ ಕಳಶ ಪ್ರಭು ಶ್ರೀರಾಮಚಂದ್ರ, ಕರ್ನಾಟಕದ ಮೂಲಪುರುಷ ಅವರ್ಣನೀಯ ಭಕ್ತ ಶ್ರೇಷ್ಠ ಶ್ರೀ ಅಂಜನಿ ಪುತ್ರ ವೀರಾಂಜನೇಯ ಪ್ರತಿಮೆಗಳು ಪ್ರಮುಖವಾಗಿ ಗೋಚರಿಸುತ್ತವೆ. ಇನ್ನುಳಿದಂತೆ 10 ಹಲವು ಉಬ್ಬು ಚಿತ್ರಗಳನ್ನೊಳಗೊಂಡ ಧರ್ಮಶ್ರೀ ಮಂಟಪವು ತನ್ನ ಮೊದಲ ನೋಟದಿಂದಲೇ ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಿಂದೂ ಮಹಾಗಣಪತಿಯ ದರ್ಶನ ಪಡೆಯುತ್ತಿರುವ ಜನಸಮೂಹವನ್ನು ನೋಡುವುದೇ ಐಭೋಗ. ಕನ್ನಡ ನಾಡಿನ ಕರುನಾಡ ದೀಪ ನಮ್ಮ ಈ ಹಿಂದೂ ಮಹಾಗಣಪ. ನಮ್ಮ ಗಣಪ ವಿಶ್ವವಿಖ್ಯಾತಿ ಪಡೆದಿರುವುದು ಜನಜನಿತವಾಗಿದೆ. ಲಕ್ಷ ಲಕ್ಷ ಜನರು ಸೇರುವ ಅದ್ಧೂರಿ ಯಾತ್ರೆ ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಮಹಾಶೋಭಾಯಾತ್ರೆ. ಜಾತಿ ಉಪಜಾತಿಗಳೆಣಿಸದೆ, ಮೇಲು ಕೀಳೆನ್ನುವ ತಾರತಮ್ಯವಿಲ್ಲದೆ ನಾವೆಲ್ಲರೂ ಒಂದೇ, ತಾಯಿ ಭಾರತಿಯೇ ನಮ್ಮ ತಾಯಿ ತಂದೆ ಎಂದು ಕುಣಿದು ಕುಪ್ಪಳಿಸುವ ಕನ್ನಡ ಜನತೆಗೆ ಈ ಸಂಪೂರ್ಣ ವಿಡಿಯೋ ಅರ್ಪಿಸಿದ್ದೇನೆ. ಈ ಧರ್ಮಶ್ರೀ ಮಂಟಪ ಪ್ರವೇಶ ಮಾಡುತ್ತಿದ್ದಂತೆಯೇ ಅಕ್ಕಪಕ್ಕದಲ್ಲಿ ಮಹಾವಿಷ್ಣುವಿನ ದಶಾವತಾರಗಳ ದರ್ಶನವಾಗುತ್ತದೆ. ನಂತರ ಗರುಡಾರೂಢನಾಗಿ ಮುಗಿಲೆತ್ತರ ಹಬ್ಬಿ ನಿಂತಿರುವ ಹಿಂದೂ ಮಹಾಗಣಪತಿಯ ಮಹಾದರ್ಶನವಾಗುತ್ತದೆ. ಒಟ್ಟಾರೆ ಆಧುನಿಕ ಉಪಕರಣಗಳಿಂದ ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಲ್ಪನೆ ಕಟ್ಟಿಕೊಡುವಲ್ಲಿ ಚಿತ್ರದುರ್ಗದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ವಿಜಯ ಸಾಧಿಸಿದೆ. ನಿತ್ಯ ಪ್ರತಿನಿತ್ಯವೂ ವಿಶೇಷ ಕಾರ್ಯಕ್ರಮಗಳು, ಅನ್ನದಾಸೋಹ ನಡೆಯುವುದಲ್ಲದೆ ಈ ಮಹಾಗಣಪನ ಹೆಸರಲ್ಲಿ ಸಾವಿರ ಸಾವಿರ ಜನರಿಗೆ ಉದ್ಯೋಗ ದೊರೆಯುತ್ತಿದೆ. ಚಿಕ್ಕ ಅಂಗಡಿಯಿಂದ ದೊಡ್ಡ ರೆಸ್ಟೋರೆಂಟ್ವರೆಗೆ, ದಾರಿಯ ಅಕ್ಕಪಕ್ಕದ ಆಟಿಕೆಗಳ ಅಂಗಡಿಯಿಂದ ತಂಪು ಪಾನೀಯ ಅಂಗಡಿಗಳವರೆಗೆ ಎಲ್ಲರಿಗೂ ಆ ಮಹಾಗಣಪನ ದೆಸೆಯಿಂದ ಪ್ರತಿ ವರ್ಷ ಗಣನಾಯಕನ ಹಬ್ಬ ಮತ್ತಷ್ಟು ಹಿಗ್ಗು ತರುತ್ತಿದೆ. ಒಟ್ಟಾರೆ ಕನ್ನಡ ನಾಡಿನ ಜನಮನವು ಹರ್ಷೋತ್ಸವದಲ್ಲಿ ತಣಿಯುತ್ತಲಿದೆ. ಭವ್ಯ ಭಾರತದ ಕೀರ್ತಿ ಪತಾಕೆ ವಿಶ್ವಕ್ಕೆ ಹಬ್ಬಿಸಲು ಸನ್ನದ್ಧನಾದ ಮಹಾಗಣಪನ ಈ ವರ್ಷದ ಬೃಹತ್ ಶೋಭಾಯಾತ್ರೆ ಸೆಪ್ಟೆಂಬರ್ 28 ಶನಿವಾರದಂದು ನಡೆಯಲಿದೆ.
ಇದು ಲಕ್ಷ ಲಕ್ಷ ಭಕ್ತ ಸ್ತೋಮದ ಮನೆಮನದ ದೈವವಾದಂತಹ ಮಹಾಗಣಪನಿಗೆ ನನ್ನ ನಮನ, ನನ್ನ ನಮನ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮಲ್ಲಿಗೆ ಬರುತ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ತಕ್ಷಣ inspired minute YouTube channel subscribe ಮಾಡಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲ ಅತ್ಯಗತ್ಯ.